ಮನುಷ್ಯನಿಗೆ ಮರೆವನ್ನೋದು ಒಳ್ಳೆಯ ಗುಣವೂ ಹೌದು, ಕೆಟ್ಟ ಗುಣವೂ ಹೌದು. ಕೆಲವೊಂದು ಘಟನೆಗಳನ್ನು, ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ವ್ಯಕ್ತಿಗಳನ್ನು ಮರೆಯದೇ ಇದ್ದರೆ ಬದುಕು ಮುಂದೆ ಸಾಗಲ್ಲ. ಮರೆವು ಅನಿವಾರ್ಯವಾಗುತ್ತೆ, ಮರೆಯಲೇಬೇಕಾಗತ್ತೆ. ಆದರೆ ದೇಶದ ವಿಚಾರದಲ್ಲಿ ಕೆಲವೊಂದು ಘಟನೆಗಳನ್ನು, ಕೆಲವೊಂದು ವ್ಯಕ್ತಿಗಳನ್ನು ಮರೆಯಲು ಅಸಾಧ್ಯವಾಗತ್ತೆ. ದೇಶ ಇರುವವರೆಗೂ ಅವರ ಹೆಸರು ಅಜರಾಮರವಾಗಿ ಉಳಿದು ಬಿಡುತ್ತೆ. ಅಂತಹ ವ್ಯಕ್ತಿಗಳ ಸಾಲಲ್ಲಿ ಮೊದಲು ನಿಲ್ಲೋದೇ ಹಿಂದುತ್ವದ ಹರಿಕಾರ, ಹಿಂದೂ ಸಾಮ್ರಾಜ್ಯದ ದೊರೆ ವೀರ್ ಸಾವರ್ಕರ್.
ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಂಡಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.